Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಗುರುವಾರದ ದಿವಸ ಇವತ್ತು ಗುರು ಪೂರ್ಣಿಮೆಯ ದಿವಸ ಆಗಿರೋದ್ರಿಂದ ಫಸ್ಟು ಬೆಳಗ್ಗೆ ಎದ್ದು ಎಲ್ಲ ಕಂಪ್ಲೀಟ್ ಕ್ಲೀನಿಂಗ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ಕ್ಲೀನಿಂಗ್ ವ್ಲಾಗ್ನ ಮಾತ್ರ ನಾನು ಎಡಿಟ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಷ್ಟೊಂದು ಕೆಲಸ ಇರುತ್ತೆ ಮನೆಯಲ್ಲಿ ಹೆಣ್ಮಕ್ಳಿಗೆ ಅಂತ ಅಂದಾಗ, ಸ್ಪೆಷಲ್ ಡೇ ಇದ್ದಾಗ ಇನ್ನೂ ನಾವು ತುಂಬ ಕ್ಲೀನಿಂಗೇ ಮಾಡಬೇಕು ಅಂತ ಹೇಳ್ತೀನಿ. ಬಿಫೋರ್ ಕ್ಲೀನಿಂಗ್ ಯಾವ ಥರ ಇತ್ತು, ಆಮೇಲೆ ಯಾವ ಥರ ನಾನು ಇವತ್ತಿನ ಕೆಲಸಗಳ್ನ ರುಟೀನ್ನ ಮಾಡ್ಕೊಂಡು ಹೋದೆ ಅಂತ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಮತ್ತು ಟೈಲರಿಂಗ್ ಕೂಡ ಇದೆ, ನಮ್ಮ ಇಶಾನಿದು ಮನೆ ಕೆಲಸ, ಹೋಗೋದು ಬರೋದು, ಹೊರಗಡೆ ಬೂಟಿಗೆ ಹೋಗೋದು, ತುಂಬಾ ನನಗೆ ಒಂದೊಂದು ಸಾರಿ ಏನಪ್ಪ ಹೇಗೆ ಇದು ಸಾಕಾಗ್ತಾ ಇಲ್ವಲ್ಲ ಟೈಮು, ಹೆಂಗೆ ಮಾಡೋದು ಅಂತ ಕೂಡ ಅನಿಸುತ್ತೆ. ಮತ್ತು ಎಡಿಟ್ ಮಾಡೋಕ್ಕೆ, ವ್ಲಾಗ್ ಶೇರ್ ಮಾಡೋಕ್ಕೂ ಒಂದು 1.5 ಅವರ್ ಆದರೂ ಕೂತ್ಕೊಳ್ಳೇಬೇಕಾಗತ್ತೆ. ಸೊ ಹೀಗಾಗಿಯೇ ಕೆಲವೊಂದು ಸಾರಿ ಊಟದ ಕಡೆ ಗಮನ ಇರಲ್ಲ, ತಿಂಡಿ ಕಡೆ ಗಮನ ಇರಲ್ಲ. ಮೊದಲು ಕೆಲಸ ಆಗಲಿ, ಆಮೇಲೆ ನೋಡೋಣ, ಫಸ್ಟ್ ಕೆಲಸ ಫಿನಿಶ್ ಆಗಲಿ, ಆಮೇಲೆ ಊಟ ಮಾಡೋಣ ಅಂದ್ಬಿಟ್ಟು ಇದೇ ಥರ ನಾನು ಬೆಳಗ್ಗೆ ಬ್ರೇಕ್ಫಾಸ್ಟು ಸ್ಕಿಪ್ ಮಾಡ್ತಾಯಿದ್ದೀನಿ. ಆಮೇಲೆ ಯಾವಾಗೋ ಊಟ ಮಾಡ್ತಾಯಿದ್ದೀನಿ. ಒಂದೇ ಸಾರಿ ಮಧ್ಯಾಹ್ನ 2-3 ಗಂಟೆಗೆ, 4 ಗಂಟೆಗೆ ಒನ್ ಟೈಮ್ ಊಟ ಮಾಡ್ತಾಯಿದ್ದೀನಿ. ಈ ಥರ ಎಲ್ಲನೂ ಆಗ್ತಾಯಿದೆ. ಗುರುವಾರ ದಿವಸ ಬೆಳಗ್ಗೆ ಬಾಗಿಲಿಗೆಲ್ಲ ರಂಗೋಲಿ ಹಾಕ್ಬಿಟ್ಟು ಫಸ್ಟು ತುಳಸಿ ಗಿಡಕ್ಕೆ ಬಾಗಿಲಿಗೆ ಎಲ್ಲ ರಂಗೋಲಿ ಹಾಕಿದೆ. ಮತ್ತು ಇಲ್ಲೆಲ್ಲನೂ ಏನೋ ಒಂದು ಈ ಪೋರ್ಟಿಕೋನಲ್ಲೆಲ್ಲನೂ ಒಂದು ಸ್ವಲ್ಪ ಜಾಗ ಇರುತ್ತಲ್ಲ ಮನೆ ಮುಂದೆ, ಅದೆಲ್ಲನೂ ಸ್ವಲ್ಪ ನಾನು ಹರ್ಬಲ್ ಫಿನೈಲೆಲ್ಲ ಹಾಕಿ ವಾಶ್ ಮಾಡ್ತೀನಿ. ಸ್ಪೆಷಲ್ ಡೇ ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ, ಪೌರ್ಣಮಿ ದಿವಸ ಮನೆ ಮುಂದೆ ಸ್ವಲ್ಪ ಗಂಜಲಾನು ಹರ್ಬಲ್ ಫಿನೈಲು ಹಾಕಿ ನೀಟಾಗಿ ವಾಶ್ ಮಾಡಿ, ಆಮೇಲೆ ಏನದು ರಂಗೋಲಿ ಎಲ್ಲ ಹಾಕಿ ಹೂವು ಅರಿಶಿನ ಕುಂಕುಮ ಇಟ್ಬಿಟ್ಟು ಆಮೇಲೆ ಒಳಗಡೆ ಬಂದು ಕ್ಲೀನಿಂಗ್ ಸ್ಟಾರ್ಟ್ ಮಾಡ್ತೀನಿ. ತುಂಬಾ ಕೆಲಸ ರೀ. 2 2 BHK ಮತ್ತು ಹಾಲು ಇದೆಲ್ಲ ಇರೋದ್ರಿಂದ ಕೆಲಸ ಜಾಸ್ತಿ ಆಗುತ್ತೆ. ಮತ್ತು ಒಂದು ಪೆಟ್ಟಿದೆ ಅಂದರೆ ಬೆಳಗ್ಗೆ ಫಸ್ಟು ನಮ್ಮ ಇಶಾನಿದು ನನಗೆ ಒಂದು ಅರ್ಧ ಮುಕ್ಕಾಲು ಗಂಟೆ ಕೆಲಸ ಇರುತ್ತೆ. ಅದನ್ನೇನು ನಾನು ಇದರಲ್ಲಿ ಆ್ಯಡ್ ಮಾಡಿಲ್ಲ, ಡೈಲಿ ರುಟೀನ್ ಇವತ್ತಿನ ವ್ಲಾಗಲ್ಲಿ ಆ್ಯಡ್ ಮಾಡಿಲ್ಲ. ಬೆಳಗ್ಗೆ ಎದ್ದೇಳೋದು, ನಾನು ಟೀ ಕುಡಿಯೋದು, ನಾನು ಫ್ರೆಶಪ್ ಆಗಿ ಬಂದು ಟೀ ಕುಡಿದು ಆಮೇಲೆ ಅವಳಿಗೆ ಇಮ್ಮಿಡಿಯೇಟ್ ವಾಕಿಂಗ್ ಕರ್ಕೊಂಡು ಹೋಗ್ತೀನಿ. ಅವಳದ್ದೇನೋ ಒಂದು ವಾಶ್ರೂಮ್ದೆಲ್ಲ ಇರುತ್ತೆ, ಹೊರಗಡೆ ವಾಕಿಂಗ್ ಕರ್ಕೊಂಡು ಹೋದರೆ ಎಲ್ಲ ಕ್ಲಿಯರ್ ಆಗಿಬಿಡುತ್ತೆ. ಆಮೇಲೆ ಮತ್ತೆ ಬಂದು ಅವಳಿಗೆ ಗ್ರೂಮಿಂಗ್ ಅಂದರೆ ಅವಳ ಕೂದಲೆಲ್ಲ ಬಾಚಬೇಕು, ಅವಳಿಗೆ ಕಣ್ಣು ಮುಖ ಎಲ್ಲ ಒದ್ದೆ ಬಟ್ಟೆಯಿಂದ ಒರೆಸಿ ಗೀಜೆಲ್ಲ ತೆಗೆದು ಅವಳನ್ನ ರೆಡಿ ಮಾಡಬೇಕು. ಅದಾದಮೇಲೆ ಅವಳಿಗೆ ಸ್ವಲ್ಪ ಕಿಚಡಿ ಅಂದರೆ ಒಂದು ಮುಷ್ಟಿ ಹೆಸರುಬೇಳೆ, 2 ಮುಷ್ಟಿ ಅಕ್ಕಿ ತೊಳೆದು ಹಾಕ್ಬಿಟ್ಟು ಅವಳಿಗೆ ಸಪ್ಪೆ ಕಿಚಡಿ ಮಾಡಿಕೊಡ್ತೀನಿ. ಸೊ ಅದ್ರ ಜೊತೆಗೆ ಡಾಕ್ಟ್ರ್ ಕೊಟ್ಟಿರೋ ಮೆಡಿಸಿನ್ ಏನಿದೆ ಅದು ನ್ಯೂಟ್ರಿಯೆಂಟ್ಸು, ವಿಟಮಿನ್ಸು, ಮಿನರಲ್ಸ್ ಎಲ್ಲನೂ ಆ ಸಪ್ಲಿಮೆಂಟು ಮೆಡಿಸಿನ್ ಎಲ್ಲ ಊಟದಲ್ಲಿ ಹಾಕಿ ಒಂದು ಬೌಲ್ ರೈಸ್ ಅವಳಿಗೆ ಬಿಸಿ ಬಿಸಿಯಾಗಿ ಸ್ವಲ್ಪ ಕೊಟ್ಟರೆ ಗಂಜಿ ಥರ ಮಾಡಿಕೊಡ್ಬೇಕು. ತುಂಬ ಮೃದುವಾಗಿ ಸಾಫ್ಟಾಗಿ ಗಂಜಿ ಥರ ಮಾಡಿಕೊಟ್ರೆ ಒಂದು ಸಣ್ಣ ಬೌಲು ಪಾಪ ತಿನ್ಕೊಳ್ಳುತ್ತೆ. ಅದು ಎರಡೇ ಟೈಮ್ ಊಟ. ಸೊ ಈ ಥರ ಅವಳಿಗೂ ನಾನು ಒಳ್ಳೆ ಫುಡ್ಡು, ಒಳ್ಳೆ ಡಯಟ್, ಹೆಲ್ದಿ ಡಯಟ್ ನಾನು ಕೊಟ್ಟು ಅವಳಿಗೆ ನೋಡಿಕೊಂಡ್ರೆ ಅವಳು ಚೆನ್ನಾಗಿರ್ತಾಳೆ ಅಂತ ಹೇಳ್ತೀನಿ. ಅವಳದೆಲ್ಲ ಅದೆಲ್ಲ ಆದಮೇಲೆ ನಾನು ಈ ಕೆಲಸ ಡೈಲಿ ಇವಾಗ ನಾನು ಇವತ್ತು ಏನು ಮಾಡ್ತಾಯಿದ್ದೀನಿ, ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡೋಣ, ಡಸ್ಟಿಂಗ್ ಎಲ್ಲ ಮಾಡ್ಕೊಂಬಿಡೋಣ. ತುಂಬ ಧೂಳು ಬರುತ್ತೆ ರೀ ಮನೆ, ಎಷ್ಟೇ ಒಂದು ನೀವು ಫ್ಲ್ಯಾಟಲ್ಲಿರಿ, ಅಪಾರ್ಟ್ಮೆಂಟಲ್ಲಿರಿ, ಮೇನ್ ರೋಡಲ್ಲಿರಿ, ಇಲ್ಲ ಒಂದು ರೆಸಿಡೆನ್ಷಿಯಲ್ ಏರಿಯಾನಲ್ಲಿರಿ, ಲೇಔಟ್ ಒಳಗಡೆ ಇರಿ, ಧೂಳಂತೂ ಡಸ್ಟ್ ಅಂತೂ ಬಂದೇ ಬರುತ್ತೆ. ಯಾಕೆಂದರೆ ಗಾಳಿಯಿಂದ. ಇವಾಗ ಫ್ಯಾನ್ ಆನ್ ಮಾಡಿದಾಗೆ ನೋಡಿ, ಒಂದು 15-20 ದಿವಸ, ಒಂದು ತಿಂಗಳು ಬಿಟ್ಟರೆ ಫ್ಯಾನ್ ಮೇಲೆ ಒಂಥರ ಈ ಬ್ಲ್ಯಾಕ್ ಕಲರ್ ಕಾಟನ್ ಕಪ್ಪು ಧೂಳು ಹೇಗೆ ಕುತ್ಕೊಂಡಿರುತ್ತೆ ಅಲ್ವಾ, ಅದನ್ನು ಫ್ಯಾನ್ ಕೂಡ ಈವನ್ ಧೂಳಾಗುತ್ತೆ. ಏನಂದರೆ ಯಾಕೆಂದರೆ ಡಸ್ಟು ಗಾಳಿ ಓಡಾಡುತ್ತಲ್ವ, ನಮಗೇನು ಕಣ್ಣಿಗೆ ಕಾಣಲ್ಲ ಗಾಳಿ, ಅದಕ್ಕೂ ಹಾಗಾಗಿಯೇ ಅದು ಬರ್ತಾ ಇರುತ್ತೆ ಆ ಸಣ್ಣ ಡಸ್ಟು. ಅದನ್ನೇ ಒರೆಸಿ ಕ್ಲೀನ್ ಮಾಡಿಕೊಂಡ್ರೆ ಮನೆಗೂ ಒಂದು ಲಕ್ಷಣ ಇರುತ್ತೆ, ಮನೆಗೂ ಒಂದು ಮನೆಯಲ್ಲಿ ಲಕ್ಷ್ಮಿ ಕಳೆ ಇರುತ್ತೆ. ಮತ್ತು ನಮಗೆಲ್ಲ ಹೆಣ್ಮಕ್ಳಿಗೆ ಗೊತ್ತಲ್ವ, ಧೂಳು ಡಸ್ಟು ಇದ್ದರೆ ಅಷ್ಟೊಂದು ಇಷ್ಟನೇ ಆಗಲ್ಲ. ಹಾಗಾಗಿನೇ ಈ ಮೊದಲು ಇದೇ ಥರ ನಾನು ಹೀಗೇ ಇವಾಗ ಬರೀ ಊಟದ ಕಡೆ ಲಕ್ಷ್ಯ ಇಲ್ಲ, ತಿಂಡಿ ಕಡೆ ಲಕ್ಷ್ಯ ಇಲ್ಲ. 3 ಗಂಟೆ ಆಗಲಿ, 2 ಗಂಟೆ ಆಗಲಿ, 4 ಗಂಟೆ ಆಗಲಿ ಬರೀ ಇದೇ ಮಾಡ್ಕೊಂಡು ಕೂತ್ಕೊಳ್ತೀನಿ. ಈ ಆಮೇಲೆ ಸ್ಟಿಚಿಂಗ್ದು ಕೂತ್ಕೊಂಡೆ ಅಂದರೆ ಅದಕ್ಕೆ ಕೂತ್ಕೊತೀನಿ. ಇದನ್ನು ಮಾಡಬೇಕಾ, ಅದನ್ನು ಮಾಡಬೇಕಾ, ಅಡುಗೆ ಮಾಡಬೇಕಾ, ಪಾತ್ರೆ ತೊಳಿಬೇಕಾ, ಬಟ್ಟೆಗಳು ಒಣಗಿ ಹಾಕಬೇಕಾ, ವಾಷಿಂಗ್ ಮಷಿನ್ ನೋಡ್ಕೊಳ್ಬೇಕಾ, ಏನು ಮಾಡಲಿ ಅಂತಲೇ ನನಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ ಒಂದೊಂದು ಸಾರಿ. ಸೊ ಏನೂ ಮಾಡೋಕ್ಕಾಗಲ್ಲ. ದೇವರು ಶಕ್ತಿ ಆರೋಗ್ಯ ಚೆನ್ನಾಗಿ ಕೊಡಲಿ ಅಪ್ಪ ನನಗೆ, ಅಷ್ಟೇ ಸಾಕು. ನನ್ನ ಕೆಲಸ ನಾನು ಮಾಡ್ಕೊಳ್ತೀನಿ. ಯಾರ ಮೇಲೂ ಡಿಪೆಂಡ್ ಆಗೋದು, ಯಾರಿಗೋಸ್ಕರ ಕಾಯ್ಕೊಳ್ಳೋದು, ನನಗೆ ಯಾವ ಒಂದು ಆಸೆ ಆಕಾಂಕ್ಷೆಗಳಿಲ್ಲ. ನಾನು ನನ್ನ ಡೈಲಿ ರುಟೀನ್ ಮಾಡ್ಕೊಳ್ಳೋದಕ್ಕೆ ಭಗವಂತ ನನಗೆ ಚೆನ್ನಾಗಿ ಆಯಸ್ಸು ಆರೋಗ್ಯ, ಆಯಸ್ಸು ಆರೋಗ್ಯ ಎಷ್ಟು ಆಯಸ್ಸು ಇದೆಯೋ ಕೊಡಲಿ, ಆದರೆ ಆರೋಗ್ಯ ಚೆನ್ನಾಗಿ ಕೊಡಲಿ, ಗಟ್ಟಿಮುಟ್ಟಾಗಿ ಇರೋವರೆಗೂ ಆರೋಗ್ಯ ಕೊಡಲಿ, ಯಾರ ಹತ್ರನೂ ನಾನು ಸಹಾಯ ಕೇಳಬಾರ್ದು, ಆ ಥರ ನನಗೆ ಇಡಲಿ ಭಗವಂತ ಅಂತ ನಾನು ಆ ಗುರುರಾಯರು ಮತ್ತು ದತ್ತಾತ್ರೇಯ ಸ್ವಾಮಿ ಹತ್ರ ಇವತ್ತು ಗುರುವಾರ ದಿವಸ, ಗುರುಪೂರ್ಣಿಮೆ ದಿವಸ ಕೇಳ್ಕೊಳ್ತೀನಿ. ಮತ್ತು ನಾನು ಒಂದು ಕಷ್ಟಪಡ್ತಾ ಇರೋ, ಈ ಶ್ರಮ ಪಡ್ತಾ ಇರೋ ಒಂದು ಟೈಲರಿಂಗ್ದು ಏನಿದೆ ಅದರಲ್ಲಿಯೂ ನಾನು ತುಂಬಾ ಅಂದರೆ ಒಂದು ಬೆಳವಣಿಗೆ ಅಭಿವೃದ್ಧಿ ಆಗಬೇಕು, ಅದರಿಂದ ನನಗೆ ಒಂದು ಯಶಸ್ಸು ಸಕ್ಸಸ್ ಅನ್ನೋದು ಸಿಗಬೇಕು ಅಂತ ಅದಕ್ಕೂ ನಾನು ತುಂಬ ಕಷ್ಟಪಡ್ತಾ ಇದ್ದೀನಿ. ಕೆಲವೊಂದು ಸಾರಿ ರಾತ್ರಿ ಎಲ್ಲ ಕೂತ್ಕೊಳ್ತೀನಿ, ಮತ್ತು ಆ ಥರ ರಾತ್ರಿ ಎಲ್ಲ ಒಂದೆರಡು ದಿವಸ ಕೂತ್ಕೊಂಡೆ ಅಂದರೆ ಒಂದೊಂದು ದಿವಸ ಬೆಳಗ್ಗೆ ನನಗೆ ಎದ್ದೇಳೋಕೆ ಕೂಡ ಈವನ್ ಕಷ್ಟ ಆಗಿಬಿಡುತ್ತೆ. ಯಾಕೆಂದರೆ ಮನೆ ಕೆಲಸನೂ ಇರುತ್ತಲ್ವ, ಹಾಗಾಗಿನೇ. ಮತ್ತು ಆದರೆ ಎದ್ದೇಳಲೇಬೇಕು ನೋಡಿ, ನಾವು ಒಬ್ಬರೇ ಇದ್ದವರು ಏನೂ ಮಾಡೋಕ್ಕಾಗಲ್ಲ, ಎದ್ದೇಳಬೇಕು. ಮನೆಯಲ್ಲಿರೋ ಯಜಮಾನ್ರಿಗೆ, ಗಂಡನಿಗೆ ಅಡುಗೆ ಮಾಡಬೇಕು. ನಮ್ಮ ಈಶಾನಿ ಪಾಪ ಅದು ಪ್ರಾಣಿ, ಮೂಕ ಪ್ರಾಣಿ, ಅದನ್ನು ನೋಡ್ಕೊಳ್ಬೇಕು. ಮನುಷ್ಯರಿಗೆ ಎಷ್ಟೇ ಮಾಡಿದ್ರೂ ನಿಯತ್ತು ಅನ್ನೋದು ಇರಲ್ಲ, ಆದರೆ ಪ್ರಾಣಿಗಳಿಗೆ ಪಾಪ ಅದು ಯಾವ ಜನ್ಮದಲ್ಲಿ ನಮ್ಮ ಮನೆಯ ಅನ್ನದ ಋಣ ಇಟ್ಕೊಂಡು ಬಂದಿದೆಯೋ ಗೊತ್ತಿಲ್ಲ. ಸೊ ನಾನು ನೋಡಿಕೊಂಡೇ ನೋಡ್ಕೊಳ್ತೀನಿ, ಮಾಡೇ ಮಾಡ್ತೀನಿ. ಮತ್ತು ಇನ್ನೊಂದು, ನಮಗೆ ಇದು ಪರ್ಮಿಷನ್ ನಮ್ಮ ಓನರ್ ಪಾಪ ಅವರೂ ತುಂಬ ಒಳ್ಳೆಯವರು ಇದ್ದಾರೆ ಅಂತ ಹೇಳ್ತೀನಿ. ಸೊ ಇದು ಒಂದು ಪರ್ಮಿಷನ್ ಕೊಟ್ಟಿದ್ದು ಅವ್ರಿಗೂ ದೇವರು ಚೆನ್ನಾಗಿಟ್ಟಿರಲಿ ಅಂತಲೇ ಕೇಳ್ಕೊಳ್ತೀನಿ.
ಯಾಕೆಂದರೆ ನಮ್ಮ ಬೀದಿನಲ್ಲಿ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲೂ ಒಂದು ಸಣ್ಣ ಸಣ್ಣ ಪೆಟ್ ಶಿಡ್ಜು ಥರ ಮತ್ತು ಪಮೋರಿಯನ್ನು ಈ ಥರದ್ದೆಲ್ಲ ನಮ್ಮ ಬೀದಿನಲ್ಲಿ, ನಮ್ಮ ಏರಿಯಾನಲ್ಲಿ, ಇಲ್ಲಿ ಲೇಔಟಲ್ಲಿ ಇದ್ದಾವೆ ಎಲ್ಲರ ಮನೆಯಲ್ಲೂ. ಸೊ ಹಾಗಾಗಿ ಅದು ಒಂದು ನಮಗೆ ಖುಷಿ. ಯಾಕೆಂದರೆ ನಾವು ಇರೋದು ಇಬ್ಬರೇ, ನನಗೂ ಸ್ವಲ್ಪ ಟೈಮ್ ಪಾಸ್ ಆಗುತ್ತೆ. ಒಂದು ನನ್ನ ಜೊತೆ ಪ್ರಾಣಿ ಇದೆ ಅಂದರೆ ಅದ್ರ ಜೊತೆಗೆ ಮಾತಾಡಿಕೊಂಡು ಸ್ವಲ್ಪ ಕೆಲಸ ಮಾಡಿಕೊಂಡು ನಾನು ಅದನ್ನು ಪ್ರೀತಿ ಮಾಡ್ತೀನಿ, ಅದು ನನ್ನ ಪ್ರೀತಿ ಮಾಡುತ್ತೆ, ನನ್ನ ಬಗ್ಗೆ ಅದು ಕೇರ್ ಮಾಡುತ್ತೆ. ಅದು ಕೇರ್ ಮಾಡೋದಂದರೆ ಏನು ಅಡುಗೆ ಮಾಡಿ ಕಾಫಿ ಮಾಡಿ ತಿನ್ನಿಸೋದಂತಲ್ಲ, ಇವಳಿನ್ನೂ ಬರಲಿಲ್ವಲ್ಲ, ಯಾಕೆ ಬರಲಿಲ್ಲ, ಮನೆಗೆ ಬಂದ ತಕ್ಷಣ ನನ್ನ ಮುದ್ದು ಮಾಡುತ್ತೆ, ಹಗ್ ಮಾಡುತ್ತೆ. ಸೊ ಅಷ್ಟಿದ್ರೆ ಸಾಕು ಅನಿಸುತ್ತೆ ಜೀವನದಲ್ಲಿ. ಇವಾಗ ನೋಡಿ ಇಲ್ಲಿ ಬಾಲ್ಕನಿಗೆ ಬಂದ ತಕ್ಷಣ ನೋಡಿ ಮಾಪೆಲ್ಲ ಒರೆಸಿರೋದು, ಅದನ್ನು ನೀಟಾಗಿ ವಾಶ್ ಮಾಡಿಡ್ತೀನಿ. ಇಲ್ಲಾಂದರೆ ಅದು ಕ್ಲೀನಾಗಿರಲ್ಲ, ಹೈಜೀನ್ ಆಗಿರಲ್ಲ. ಹೀಗೇ ಮತ್ತು ಇಲ್ಲಿ ಬಾಲ್ಕನಿನೂ ಅಷ್ಟೇ, ನಾನು ಪ್ರತಿ ವಾರದ ಒಂದು ಸಾರಿ, ವಾರಕ್ಕೆ ಒಂದು ಸಾರಿನಾದರೂ ನಾನು ಡಸ್ಟ್ ಮಾಡೋದು, ಕ್ಲೀನಿಂಗ್ ಮಾಡ್ಕೊಳ್ಳೋದು, ಡಸ್ಟ್ಬಿನ್ಗಳ್ನ ವಾಶ್ ಮಾಡೋದು, ಬಕೆಟ್ಗಳ್ನ ವಾಶ್ ಮಾಡೋದು, ವಾರಕ್ಕೆ ಒಂದು ದಿವಸನಾದರೂ ಆ ಕೆಲಸಗಳ್ನ ಮಾಡ್ಕೊಳ್ತೀನಿ. ಮತ್ತು ವಾಷಿಂಗ್ ಮಷಿನ್ ಹಿಂದೆ ಕೆಳಗಡೆ ಎಲ್ಲ ಚೆನ್ನಾಗಿ ಬ್ರಷ್ ಹಾಕಿ ಉಜ್ಜೋದು, ಮತ್ತು ಇದೆಲ್ಲ ಏನು ಅಲ್ಲಿ ಒಂದು ಗ್ರಿಲ್ ಇದೆಯಲ್ವಾ, ವಾಲ್ಗೆ ಗ್ರಿಲ್ ಎಲ್ಲ ಇದೆಯಲ್ಲ ಸ್ಟೀಲ್ದು, ಅದನ್ನೆಲ್ಲ ಒದ್ದೆ ಬಟ್ಟೆಯಿಂದ ಒರೆಸೋದು, ಮತ್ತು ಬಟ್ಟೆ ಒಣಗಿ ಹಾಕೋ ಕಂಬಿಗಳ್ನ ಒದ್ದೆ ಬಟ್ಟೆಯಿಂದ ಒರೆಸೋದು. ಆಮೇಲೆ ಏನು ಮೇಲುಗಡೆ ಒಂದು ಸ್ಲ್ಯಾಬ್ ಇರುತ್ತಲ್ವ, ಸೊ ಅಲ್ಲಿ ಎಲ್ಲ ಜಡ್ರ ಬಲೆ ಕಟ್ಟಿತ್ತು, ಬಾಲ್ಕನಿನಲ್ಲೆಲ್ಲ ಸ್ವಲ್ಪ ಜಡ್ರ ಬಲೆ ಕಟ್ಟಿತ್ತು ಮೇಲುಗಡೆ. ಸೊ ಅಲ್ಲೆಲ್ಲನೂ ಮತ್ತೆ ನಾನು ಲಾಸ್ಟ್ ವೀಕ್ ಎಲ್ಲ ಕ್ಲೀನ್ ಮಾಡಿಕೊಂಡೆ. ನಂಗೆ ಜೇಡ್ರ ಬಲೆ ಕಂಡರೆ ಆಗಲ್ಲ, ಜಿರಳೆ ಕಂಡರೆ ಆಗಲ್ಲ, ಯಪ್ಪ ತುಂಬ. ಆಮೇಲೆ ಈ ಲಿಝಾರ್ಡ್ ಗೋಡೆ ಮೇಲೆ ಓಡಾಡ್ತಾವಲ್ಲ, ಅದನ್ನು ಕಂಡರೆ ಆಗಲ್ಲ ನನಗೆ. ತುಂಬ ಇರಿಟೇಟ್ ಅಂದರೆ ನಿದ್ದೆ ಕೂಡ ಬರಲ್ಲ, ಊಟನೂ ಸೇರಲ್ಲ, ಅಷ್ಟು ಇರಿಟೇಟ್ ಆಗುತ್ತೆ ನನಗೆ. ಯಾವಾಗ ಅದನ್ನು ಕ್ಲಿಯರ್ ಮಾಡ್ತೀನಿ, ಯಾವಾಗ ಅದನ್ನು ನಾನು ಓಡಿಸ್ತೀನಿ, ಯಾವಾಗ ಅದನ್ನು ಕ್ಲೀನ್ ಮಾಡ್ತೀನಿ ಅನ್ನೋದು ನನಗೆ ಟೆನ್ಷನ್ ಆಗ್ತಾ ಇರುತ್ತೆ. ಸೊ ಅದಕ್ಕೇ ಎಲ್ಲಾದರೂ ಬಾಲ್ಕನಿನಲ್ಲಿ ಜೇಡ್ರ ಬಲೆ ಸ್ವಲ್ಪ ಕಂಡ್ರೂ ಅದನ್ನು ಪೊರ್ಕೆಯಿಂದ ಇಮ್ಮಿಡಿಯೇಟ್ ನಾನು ಕ್ಲೀನ್ ಮಾಡಿಬಿಡ್ತೀನಿ. ಸೊ ಇವಾಗ ಬಟ್ಟೆಗಳೆಲ್ಲ ಇತ್ತು ನೋಡಿ, ಸ್ವಲ್ಪ ಬೆಡ್ಶೀಟ್ ಇತ್ತು, ಮತ್ತು ನನ್ನ ಬಟ್ಟೆನೂ ವಾಷಿಂಗ್ ಮಷಿನ್ಗೆ ನಾನೆಲ್ಲ ಲಿಕ್ವಿಡ್ ಹಾಕ್ತೀನಿ ಸ್ವಲ್ಪ, ಇಲ್ಲ ಅಂದರೆ ಒಂದೊಂದು ದಿವಸ ಏರಿಯಲ್ ಪೌಡ್ರಲ್ಲಿ 1 ಅವರ್ ನೆನೆಸಿಟ್ಬಿಡ್ತೀನಿ. ಒಂದು 3 ದಿನದ ಬಟ್ಟೆ ನಾನು ಸೇರಿಸಿಡ್ತೀನಿ. 3 ದಿನದ ಬಟ್ಟೆ ಸೇರಿಸಿಟ್ಬಿಟ್ಟು ಏರಿಯಲಲ್ಲಿ ಒಂದು ಸ್ವಲ್ಪ ನೆನೆಸಿಟ್ಟು ಆಮೇಲೆ ಅವನ್ನೆಲ್ಲ ಹಿಂಡಿ ಹಿಂಡಿ ಬಕೆಟಲ್ಲೇ ಹಿಂಡ್ಬಿಟ್ಟು ಏನು ಮಾಡ್ತೀನಿ, ನಾನು ವಾಷಿಂಗ್ ಮಷಿನ್ಗೆ ಹಾಕ್ತೀನಿ. ಇಲ್ಲ ಅಂದರೆ ಸೋಕ್ ಪ್ರೋಗ್ರಾಮ್ ಒಂದು 20 ಮಿನಿಟ್ಸ್ ಇದೆ ನಮ್ಮ ವಾಷಿಂಗ್ ಮಷಿನ್ನಲ್ಲಿ ಪ್ರೋಗ್ರಾಮ್, ಅದು ಸೋಕಿಂಗ್ ಅಂದರೆ ನೆನೆಸೋದು ಅದರಲ್ಲೇ. ಸೊ ಈವನ್ ಅದರಲ್ಲಿ ಕೂಡ ಲಿಕ್ವಿಡ್ ಹಾಕಿ ನೆನೆಸ್ಬೋದು. ಆದಷ್ಟು ನಾನೇ ಲಿಕ್ವಿಡನ್ನೇ ಹಾಕೋದು ವಾಷಿಂಗ್ ಮಷಿನ್ಗೆ. ಮತ್ತು ಟಬ್ ಕ್ಲೀನಿಂಗು 3 ಮಂತ್ಸ್ಗೆ ಒಂದು ಸಾರಿ ಟಬ್ ಕ್ಲೀನಿಂಗ್ ಟ್ಯಾಬ್ಲೆಟ್ ಅದನ್ನು ಹಾಕ್ತೀನಿ. ಮತ್ತು ಕಂಫರ್ಟ್ ಅದಂತೂ ರುಟೀನ್, ಯಾವಾಗಲೂ ನಾನು ಕಂಫರ್ಟ್ ಬೆಡ್ಶೀಟ್ಗಾಗಲಿ ನನ್ನ ದಿನದ ಬಟ್ಟೆಗಳಿಗಾಗಲಿ ನಾನು ಬಳಸೇ ಬಳಸ್ತೀನಿ. ಕಂಫರ್ಟ್ ಬಳಸೋದಂದರೆ ಬಟ್ಟೆನೂ ಫ್ರೆಶ್ನೆಸ್ ಇರುತ್ತೆ ಅಂತ ಹೇಳ್ತೀನಿ. ವಾಷಿಂಗ್ ಮಷಿನ್ ಕೂಡ ಈವನ್ ಆಫ್ಟರ್ ವಾಶ್ ಅದನ್ನು ಫ್ರೆಶ್ ಆಗಿರುತ್ತೆ. ಸೊ ಯಾವುದೂ ಒಂದು ಸ್ಮೆಲ್ ಇರಲ್ಲ, ಸ್ಟಿಂಕಿ ಸ್ಮೆಲ್ ಇರಲ್ಲ ವಾಷಿಂಗ್ ಮಷಿನ್ನು ಅಂತ ಹೇಳ್ತೀನಿ. ಸೊ ಇದು ಹೆಣ್ಣು ಮಕ್ಕಳದು ರುಟೀನ್ ಕೆಲಸ.
ಇಷ್ಟೊಂದೆಲ್ಲ ಮಾಡಿದ್ರೇ ನಮಗೆ ಮನಸ್ಸಿಗೆ ಒಂದು ಸಮಾಧಾನ ಅನ್ನೋದು. ಮತ್ತು ಗಿಡಗಳಿರುತ್ತೆ, ಗಿಡಗಳಿಗೆ ನೀರು ಹಾಕೋದು. ಜಾಸ್ತಿ ಗಿಡಗಳು ಇಟ್ಟಿಲ್ಲ ರೀ, ಮನಿ ಪ್ಲ್ಯಾಂಟು ತುಳಸಿ ಅಷ್ಟೇ ಒಂದು ಇಟ್ಟಿರೋದು. 2 ಮನಿ ಪ್ಲ್ಯಾಂಟ್ ಇದೆ, 2 ತುಳಸಿ ಗಿಡ ಇದೆ ಅಷ್ಟೇ, ಇನ್ನೇನಿಲ್ಲ. ಹೊರಗಡೆ ಮನೆ ಹೊರಗಡೆ ಮೆಟ್ಲ ಹತ್ರ ಒಂದು ತುಳಸಿ ಗಿಡ ಚಿಕ್ಕದಾಗಿ ಇಟ್ಟಿದ್ದೀನಿ. ನಮ್ಮನೆ ದೇವಸ್ಥಾನ ಮುಂದೆಯೇ ನಮ್ಗೆ ಅರಳಿ ಮರ ಎಲ್ಲ ಒಂದು ದೈವ ವೃಕ್ಷಗಳೆಲ್ಲನೂ ಪ್ರತಿಯೊಂದು ನಮ್ಮನೆ ಮುಂದೆ ಇದೆ. ಮತ್ತು ಪ್ರತಿ ಹುಣ್ಣಿಮೆಗೆ ನಮ್ಮನೆ ಪಕ್ಕದ ದೇವಸ್ಥಾನದಲ್ಲಿ ಸತ್ಯನಾರಾಯಣ ಪೂಜೆ, ಸ್ವಾಮಿ ಪ್ರಸಾದ, ಗಣಪತಿ ಪೂಜೆ ಎಲ್ಲ ಇರುತ್ತೆ. ನಾನು ಇವತ್ತು ಸಾಯಂಕಾಲ ಹೋಗಿ ದೇವ್ರಿಗೆ ಸ್ವಲ್ಪ ಹೂವು ತಗೊಂಡು ಅರ್ಚನೆ ಪೂಜೆ ಮಾಡಿಸ್ಕೊಂಡು ಬರೋಣ. ದೇವ್ರ ಸೇವೆ ಇದೆಲ್ಲ ಮಾಡಿದ್ರೇ ಮನಸ್ಸಿಗೇನೋ ನಮಗೆ ಮನುಷ್ಯರಾಗಿರೋ ಜನ್ಮ ಭಗವಂತ ಕೊಟ್ಟಿದ್ದಾನಲ್ಲ, ನಾವು ತುಂಬ ಋಣಿಯಾಗಿರಬೇಕು ಭಗವಂತನಿಗೆ. ನಮಗೆ ಮನುಷ್ಯ ಜನ್ಮ ಸಿಗೋದೇ ಒಂದು ಪುಣ್ಯ ಅಂತ. ಎಷ್ಟೋ ಕೋಟಿ ಒಂದು ಜನ್ಮ ಹುಳ ಮತ್ತು ಪ್ರಾಣಿಗಳಾಗಿ ತಾಳ್ಕೊಂಡು ಆಮೇಲೆ ಮನುಷ್ಯ ಜನ್ಮ ಏನೋ ಬರುತ್ತಂತೆ. ಹಾಗೆ ನೋಡಿ, ಎಲ್ಲ ಕಾಲರ್ಸು ಮ್ಯಾಟ್ಗಳ್ನು ಕೂಡ ಅವನು ಇವನ್ ಫಿನೈಲು ಸರ್ಫ್ ಎಕ್ಸೆಲೆಲ್ಲ ಹಾಕಿ ನೆನೆಸಿ 2 ಅವರ್ ಇಟ್ಬಿಟ್ಟು ಆಮೇಲೆ ಎಲ್ಲ ವಾಶ್ ಮಾಡಿ ಬ್ರಷ್ ಮಾಡಿ ಹಾಕಿದ್ದೀನಿ. ಕೆಲವೊಂದು ಅದೇ ಕೆಲಸ ಮಾಡಬೇಕಾದ್ರೆ ಅದನ್ನೇನು ವೀಡಿಯೋ ಮಾಡ್ಕೊಳ್ಳಲ್ಲ, ಲೆಂದಿ ಆಗಿಬಿಡುತ್ತೆ ಅಂತ ಫಾಸ್ಟ್ ಮಾಡಿಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ, ಮನಿ ಪ್ಲ್ಯಾಂಟು ಎಷ್ಟು ಚೆನ್ನಾಗಿ ಬೆಳೆದಿದೆ. ಇದೊಂದು ಮಾತ್ರ ಈ ಥರ ಇಲ್ಲಿ ಇಟ್ಟಿದ್ದೀನಿ, ಗ್ರೀನ್ ಮ್ಯಾಟ್ ಹಾಕಿದ್ದೀನಿ. ಗ್ರೀನ್ ಮ್ಯಾಟ್ಗಳ್ನು ತೆಗೆದು ತೆಗೆದು ಕ್ಲೀನ್ ಮಾಡ್ತಾ ಇರ್ತೀನಿ. ಕಿಚನ್ ಎಲ್ಲ ಇವಾಗ ಕ್ಲೀನ್ ಮಾಡಿದೆ ನೋಡಿ, ಕೋಲಿನ ಹಾಕಿದೆ, ಮತ್ತು ಎಲ್ಲ ಏನು ಗೋಡೆಗೆಲ್ಲ ಕೋಲಿನ ಹಾಕಿ ಇದು ಮಾಡಿದೆ. ಮೊಳಕೆ ಕಾಳು ಪಲ್ಯ ಮಾಡಿದ್ದೀನಿ, ಮಡಿಕೆ ಕಾಳು. ಬೆಳಗ್ಗೆನೇ ಅಡುಗೆ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದ್ದೀನಿ ರೀ. ಅದು ಫಸ್ಟು ಅಡುಗೆ ಮಾಡಿಬಿಡ್ತೀನಿ ನಾನು, ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಅಂದಮೇಲೆ ಅನ್ನ ಮಾಡಿದ್ದೀನಿ. ಕ್ಲೀನ್ ಮಾಡ್ತಾ ಮಾಡ್ತಾ ಪಾತ್ರೆ ತೊಳೆಯೋದು, ಅದೊಂದು 2 ಸಾರಿ ಇಟ್ಟು ಪಾತ್ರೆಗಳು ತೊಳೆಯೋದೇ ಆಗುತ್ತೆ. ಸೊಪ್ಪು ಸಾರು ಮಾಡಿದ್ದೀನಿ, ಬೇಳೆ, ತೊಗರಿಬೇಳೆ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದೆರಡು ಥರದ ಸೊಪ್ಪು, ಅರವೆ ಸೊಪ್ಪು, ಚಕ್ಕೋತ ಸೊಪ್ಪು ಹಾಕಿದ್ದೀನಿ. ಮೊಳಕೆ ಕಾಳು ಸೊಪ್ಪು ತಿನ್ನೋದ್ರಿಂದ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ನಮ್ಮ ಇಶಾನಿಗೆ ರೈಸ್ ಇದು ಕಿಚಡಿ ಮಾಡಿದ್ದೀನಿ, ನಮ್ಮ ಇಶಾನಿಗೆ ಕಿಚಡಿ ಮಾಡಿಟ್ಟಿದ್ದೀನಿ. ಸೊ ಅಡುಗೆ ಮನೆಯದು ಇಷ್ಟು ಕೆಲಸ ಬೆಳಗ್ಗೆನೇ ಮಾಡಿದೆ. ನಮ್ಮ ಮನೆಯವರು ಊಟಕ್ಕೆ ಬಂದರೆ ಅವ್ರಿಗೆ ಏನು ಮಜ್ಜಿಗೆ ತೊಗೊಂಬರ್ತಾರೆ, ಮೊಸರು ಮಜ್ಜಿಗೆ ಮಾಡಿಬಿಟ್ಟು ಊಟಕ್ಕೆಲ್ಲ ಬಡಿಸ್ಕೊಟ್ರೆ ಆಯಿತು. ಸಾಯಂಕಾಲ ಚಪಾತಿ ಮಾಡ್ಕೊಳ್ತೀನಿ. ಮತ್ತು ನಮ್ಮ ಮನೆಯವ್ರಿಗೆ ಹೋಳಿಗೆ ತೊಗೊಂಬರಕ್ಕೆ ಹೇಳಿದ್ದೀನಿ. ಕಾಯಿ ಹೋಳಿಗೆ, ಹೂರ್ಣದ ಹೋಳಿಗೆ ತೊಗೊಂಡು ಬರ್ತಾರೆ. ನಾನೇನು ಮಾಡಲ್ಲ ರೀ, ಮನೇಲೇ ಇಷ್ಟೊಂದು ಕೆಲಸ ಇರಬೇಕಾದ್ರೆ ಎಲ್ಲನೂ ಮಾಡ್ಕೊಂಡು ಕೂತ್ಕೊಳಕ್ಕಾಗಲ್ಲ. ಹಾಗಾಗಿನೇ ಫಸ್ಟ್ ನನಗೆ ಕ್ಲೀನಿಂಗ್ ಇರಬೇಕು. ಅದಕ್ಕೋಸ್ಕರನೇ ಇವತ್ತಿನ ರುಟೀನ್ ನಾನು ಬರೀ ಕ್ಲೀನಿಂಗ್ದೇ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಈ ಕೂಡಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ಲೈಕ್ಗಳ್ನ ಕೊಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ ಜೊತೆಗೆ ನನ್ನ ಚಾನಲ್ ಲಿಂಕ್ನ ಕೂಡ ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ನಿಮಗೆ ತುಂಬ ಥ್ಯಾಂಕ್ಫುಲ್ ಆಗಿರ್ತೀನಿ ಅಂತ ಹೇಳ್ತೀನಿ. ಆದಷ್ಟು ಒಳ್ಳೊಳ್ಳೆ ಮೋಟಿವೇಶನ್ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳ್ತೀನಿ. ಸೊ ಇವಾಗ ಸ್ವಲ್ಪ ಮ್ಯೂಸಿಕ್ ಕೂಡ ಆ್ಯಡ್ ಮಾಡ್ತೀನಿ.
ಒಂದೇ ಸಮ ಕ್ಲೀನಿಂಗ್ ಮಾಡಿ ಸಾಕಾಗೋಯ್ತು. ಇವಾಗ ನೋಡಿ ಬೆಡ್ರೂಮ್ ಎಲ್ಲ ಕ್ಲೀನಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಬೆಡ್ಶೀಟೆಲ್ಲ ಒಗ್ದಿರೋದು ಹಾಕೋಣ ಅಂತ ಒಗೆಯೋಕೆ ಬೆಡ್ಶೀಟ್ ಹಾಕ್ಬಿಟ್ಟು ಇವಾಗ ಫ್ರೆಶ್ ಆಗಿರೋದು ಕಂಫರ್ಟೆಲ್ಲ ಹಾಕಿರೋ ಬೆಡ್ಶೀಟ್ಗಳ್ನ ಹಾಕ್ತಾ ಇದ್ದೀನಿ, ಬೆಡ್ ಸ್ಪ್ರೆಡ್ ಎಲ್ಲನೂ. ಮತ್ತು ಕರ್ಟನ್ ನಾನು ನಮ್ಮ ಬೆಡ್ರೂಮ್ ವಿಂಡೋಗೆ ಒಂದು ಕಾಟನ್ದು ಹಾಕಿರ್ತೀನಿ, ಇನ್ನೊಂದು ಸಿಂಥೆಟಿಕ್ದು ಹಾಕಿರ್ತೀನಿ, ಎರಡು ಹಾಕ್ತೀನಿ. ಮತ್ತು ಕ್ಲೀನ್ ಮಾಡಬೇಕಾದ್ರೆ ಮತ್ತು ಸ್ವಲ್ಪ ಗಾಳಿ ಬೆಳಕು ಬೇಕಂದರೆ ಒಂದು ವಿಂಡೋ ತೆಗಿತೀನಿ ಸಾಕು. ಇಷ್ಟು ಜೋರಾಗಿ ಗಾಳಿ ಬರುತ್ತಲ್ಲ, ಬಾಗಿಲು ಢಬ್ ಢಬ್ ಅಂತ ನಮ್ಮ ಮನೇಲಿ ಎಲ್ಲ ಬಾಗಿಲುಗಳು ಹೊಡ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಆದಷ್ಟು ನಾನು ಜಾಸ್ತಿ ವಿಂಡೋನ ಕ್ಲೋಸ್ ಮಾಡೇ ಇಟ್ಟಿರ್ತೀನಿ. ಆದರೆ ಬೆಳಗಿನ ಟೈಮ ನೆಲ ಒರೆಸ್ಬೇಕಾದ್ರೆ ಮತ್ತು ಬೆಡ್ ರೆಡಿ ಮಾಡಬೇಕಾದ್ರೆ ಗಾಳಿ ಸ್ವಲ್ಪ ಬೆಳಕು ಬರಲಿ, ಸೂರ್ಯನ ಬೆಳಕು ಬರಲಿ ಅಂತ ತೆಗಿತೀನಿ. ಸೊ ನಮ್ಮ ಮನೆ ಸುತ್ತಲೂ ನಮಗೆ ಸ್ವಲ್ಪ ಖಾಲಿ ಸ್ಪೇಸೇ ಇದೆ, ಬಿಲ್ಡಿಂಗ್ ಪಕ್ಕ ಬಿಲ್ಡಿಂಗು, ಆ ಥರ ಒಂಥರ ಶೇಡ್ ಶೇಡ್ ಕತ್ತಲ ಥರ ಇಲ್ಲ, ಗಾಳಿ ಬೆಳಕಿಗೆ ಏನೂ ಕೊರತೆ ಇಲ್ಲ ರೀ. ಈ ಮನೆಗೆ ಬಂದಾಗಿಂದ ನಮಗೂ ಸ್ವಲ್ಪ ಒಳ್ಳೆಯ ಅಭಿವೃದ್ಧಿನೇ ಆಗ್ತಾಯಿದೆ, ಚೆನ್ನಾಗಿದೆ. ನಮ್ಮ ಪಾಡಿಗೆ ನಾವು ಇರ್ತೀವಿ, ನೇಬರ್ಸು ಅಷ್ಟೇ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಯಾರು ನಾವು ಎಲ್ಲರೂ ಬ್ಯುಸಿ ಇರ್ತಾರೆ, ಎಲ್ಲ ಹೆಣ್ಮಕ್ಳು ಅವರು ಎಲ್ಲ ಡ್ಯೂಟಿಗೆ ಹೋಗ್ತಾರೆ, ಕೆಲ್ಸಗಳ್ಗೆ ಹೋಗ್ತಾರೆ. ಸೊ ಯಾರಿಗೂ ಏನು ಅಷ್ಟೊಂದು ಏನೋ ಸಿಕ್ಕರೆ ಯಾವಾಗ ವಾರಕ್ಕೆ ಒಂದು ದಿವಸ ಹಾಯ್ ಅನ್ನೋದು ಅಷ್ಟೇ, ಸಂಡೇ ಹಾಯ್ ಹಲೋ ಅನ್ನೋದು ಅಷ್ಟೇ ಬಿಟ್ಟರೆ ಅಷ್ಟೊಂದು ಜಾಸ್ತಿ ಒಬ್ರ ಮನೆಗೆ ಹೋಗಿ ಒಬ್ರು ಕೂತ್ಕೊಳ್ಳೋದು, ಮಾತಾಡೋದು, ಹರಟೆ ಮಾಡೋದು ಅದೆಲ್ಲ ಏನೂ ಇಲ್ಲ. ಬ್ಯುಸಿಯಾಗಿರೋದು ಒಳ್ಳೆಯದು. ಸುಮ್ಮನೆ ಆ ವಿಷಯ ಈ ವಿಷಯ ಮಾತಾಡ್ಕೊಂಡು ತಲೆನೋವು ಏನೂ ಇಲ್ಲ ನೋಡಿರಿ. ನಮ್ಮ ನೇಬರ್ ಮನೆಯಲ್ಲೂ ಎರಡು ಗಂಡು ಮಕ್ಕಳಿದ್ದಾರೆ ಪಕ್ಕದ ಮನೇಲಿ. ಅವು ಆಟ ಆಡ್ಕೊಂಡಿರ್ತವೆ, ಸ್ಕೂಲ್ಗೆ ಹೋಗ್ತವೆ, ಬರ್ತವೆ, ಊಟ ಮಾಡ್ತವೆ, ಮಲ್ಕೊಳ್ತವೆ. ಅವರು ಹೊರಗಡೆ ಓಡಾಡಬೇಕಾದ್ರೆ ನಾನು ನನ್ನ ಬೂಟಿಕಿಗೆ ಹೋಗಿರ್ತೀನಿ. ಮತ್ತು ಸಂಡೇ ಒಂದು ದಿವಸ ಮಕ್ಕಳು ಮಾತ್ರ ಆಟ ಆಡ್ತಾ ಇರ್ತಾರೆ. ನಮ್ಮ ಇಶಾನಿ ಅಂತೂ ಮನೆ ಒಳಗಡೆ ಇರ್ತಾಳೆ, ನಾವೆಲ್ಲೂ ಹೊರಗೆ ಬಿಡಲ್ಲ. ಯಾಕೆಂದರೆ ಮೆಟ್ಲೆಲ್ಲ ಇದೆಯಲ್ವ, ಇಳ್ಕೊಂಡು ಹೋಗ್ಬಿಡ್ತಾಳೆ. ಅವಳಿಗೆ ಏನಾದರೂ ಚೈನ್ ಹಾಕಿದ್ರೆ ಮನೆ ಮುಂದೆ ಸ್ವಲ್ಪ ಕಟ್ಟು ಹಾಕಿರ್ತೀನಿ ಗ್ರಿಲ್ಸ್ಗೆ, ಅದು ಬಿಟ್ಟರೆ 15 ನಿಮಿಷ ಕಟ್ಟಾಕ್ತೀನಿ, ಮತ್ತು ಒಳಗೆ ಕರ್ಕೊಂಡು ಬಂದುಬಿಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟೇ ಆಗಿತ್ತು. ನಿಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು.